ಶಾಸಕರು ಹಾಗೂ ಅಧಿಕಾರಿಗಳೇ ಎಲ್ಲಿದ್ದೀರಾ? ದಲಿತರ ಸಮಸ್ಯೆಯನ್ನ ಕೇಳೋರ್ಯಾರು? ಹೊನ್ನವಳ್ಳಿ ಹೋಬಳಿ ಹಾಲ್ಕುರಿಕೆ ದಲಿತರ ಕೇರಿಯಲ್ಲಿ ಬೆಳಗದ ವಿದ್ಯುತ್ ದೀಪ, ಆತಂಕದಲ್ಲಿದ್ದ ಜನ. ದಲಿತ ಕೇರಿಯನ್ನ ಕ್ಯಾರೆ ಅನ್ನದ ಹಾಲ್ಕುರಿಕೆ ಗ್ರಾಮ ಪಂಚಾಯಿತಿ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿ ಹಾಲ್ಕುರಿಕೆ ಗ್ರಾಮದಲ್ಲಿ ದಲಿತರ ಸಮಸ್ಯೆ ಹೇಳದಿರದು. ಗ್ರಾಮದ ದಲಿತ ಕೇರಿಯಲ್ಲಿ ಬೀದಿ ದೀಪ ಕಂಬಗಳು ಇದ್ದರೂ ಅವುಗಳಿಗೆ ಬಲ್ಬ್ ಜೋಡಣೆ ನಿರ್ವಹಣೆ ಇಲ್ಲದ ಕಾರಣ ಸೂರ್ಯಾಸ್ತದ ನಂತರ ಹಾಲ್ಕುರಿಕೆ ದಲಿತ ಜನರು ದಿನನಿತ್ಯ ಕತ್ತಲಲ್ಲೇ ಕಾಲ ಕಳೆಯುವಂತಾಗಿದೆ. ಗ್ರಾಮದಲ್ಲಿ ಬೀದಿ ದೀಪದ ಕಂಬಗಳು ಬಲ್ಬ್ಗಳಿಲ್ಲದೆ ಕತ್ತಲಲ್ಲಿ ಬದುಕು ಸಾಗಿಸುತ್ತಿರುವ ಗ್ರಾಮಸ್ಥರು. ಕತ್ತಲಿನ ಭಯದಲ್ಲಿ ಗ್ರಾಮದ ಜನರು ಬದುಕು. ದಲಿತ ಕೇರಿಯಲ್ಲಿ ಕರಿಯಮ್ಮ ದೇವಸ್ಥಾನ ಇದ್ದು ಅದರ ಪಕ್ಕದಲ್ಲಿ ಐಮ್ಯಾಕ್ಸ್ ಲೈಟ್ ಇದ್ದು ಅದನ್ನು ಸಹ ಯಾವೊಬ್ಬ ಅಧಿಕಾರಿಯೂ ಗಮನ ಹರಿಸದೆ ಸರಿಪಡಿಸದೆ ದುಸ್ಥಿತಿಯಲ್ಲಿವೆ. ಕಳೆದ ಹಲವು ತಿಂಗಳಿಂದ ಇಲ್ಲಿನ ರಸ್ತೆಯ ಬದಿ ಇರುವ ವಿದ್ಯುತ್ ದೀಪಗಳು ಬೆಳಗದೆ ಕತ್ತಲಮಯವಾಗಿದೆ. ನಿತ್ಯ ರಸ್ತೆಯಲ್ಲಿ ಜನರು ಭಯದಲ್ಲೇ ಸಂಚರಿಸುವಂತಾಗಿದೆ. ಉದಾಹರಣೆಗೆ ದಲಿತ ಸಮುದಾಯದ ಜಯಣ್ಣ ಎಂಬುವರ ಮನೆ ಮುಂದೆ ಕಂಬಗಳಿದ್ದು ಕಂಬದಲ್ಲಿ ಲೈಟ್ ದುರಸ್ತಿಗೊಂಡು ಕತ್ತಲಾಗಿದ್ದು ರಾತ್ರಿ ಸಮಯ ಬೃಹತ್ ಗಾತ್ರದ ಹಾವು ಬಂದಿದ್ದು ಮನೆಯ ಹುಡುಗರು ಕತ್ತಲಿನಲ್ಲೇ ನಡೆದುಕೊಂಡು ಹೋಗುತ್ತಿದ್ದಾಗ ಮನೆಯ ಮುಂದೆ ಕತ್ತಲು ಆವರಿಸುವುದರಿಂದ ಹಾವಿನ ಮೇಲೆ ಕಾಲು ಇಡಬೇಕಾಗಿತ್ತು. ಆದರೆ ಆ ಹುಡುಗರ ಕೈಯಲ್ಲಿ ಮೊಬೈಲ್ ಟಾರ್ಚ್ ಇಟ್ಟುಕೊಂಡು ಬಂದಿದ್ದರಿಂದ ಕ್ಷಣಾರ್ಧದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳು ಹಾಗೂ ಕುಟುಂಬದವರು ಇದ್ದು ಹಾವನ್ನು ನೋಡಿ ಭಯಗೊಂಡು ತಮ್ಮ ಜೀವಕ್ಕೆ ಏನಾದರೂ ಆದರೆ ಯಾರು ಹೊಣೆ, ನಮ್ಮ ಮಕ್ಕಳು ದಿನನಿತ್ಯ ಕೂಲಿಗೆ ಹೋಗುತ್ತಾರೆ, ರಾತ್ರಿಯಲ್ಲಿ ಬರುತ್ತಾರೆ, ಅವರಿಗೆ ಏನಾದರೂ ಆದರೆ ಯಾರು ಹೊಣೆ ಎಂದು ತಿಳಿಸಿ ಗ್ರಾಮ ಪಂಚಾಯಿತಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಡೀ ಶಾಪವನ್ನ ಹಾಕಿದ್ದಾರೆ. ಒಳಿಯಾರು ಟು ತಿಪಟೂರು ಮಾರ್ಗದ ರೋಡ್ನಲ್ಲಿ ಈ ಗ್ರಾಮ ರೋಡ್ ಪಕ್ಕದಲ್ಲಿಯೇ ದಲಿತ ಕೇರಿಗಳಿವೆ. ಇದರಿಂದಾಗಿ ಗ್ರಾಮದಲ್ಲಿ ದಿನನಿತ್ಯ ಪದೇ ಪದೇ ಸರಣಿ ಅಪಘಾತಗಳು ಸಂಭವಿಸುತ್ತಿವೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಕೇರಿಗಳಲ್ಲಿ ಚರಂಡಿ ದುರಸ್ತಿಗಳಾಗಿದ್ದು ಚರಂಡಿಗಳಲ್ಲಿ ನೀರು ನಿಲ್ಲುತ್ತಿದ್ದು ಗಬ್ಬೆದ್ದು ನಾರುತ್ತಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಎಲ್ಲ ಲಕ್ಷಣಗಳು ಕಾಣುತ್ತಿದೆ. ಸಮರ್ಪಕವಾಗಿ ಚರಂಡಿನೂ ಸಹ ಮಾಡದೆ ಹಾಗೂ ಅಂಬೇಡ್ಕರ್ ಭವನದ ಮುಂಭಾಗ ಶುದ್ಧ ನೀರಿನ ಘಟಕವಿದ್ದು ಅದು ಸಹ ಸುಮಾರು 2 ವರ್ಷವಾದರೂ ರಿಪೇರಿ ಮಾಡದೆ ದುರಸ್ತಿಯನ್ನೇ ಕಾಣದಾಗಿದೆ. ನಂತರ ಗ್ರಂಥಾಲಯವು ಹೊಸದಾಗಿ ನಿರ್ಮಿಸಿದ್ದು ಅದಕ್ಕೂ ಸಹ ಇನ್ನೂ ಓಪನ್ ಭಾಗ್ಯ ಸಿಕ್ಕಿಲ್ಲ. ಗ್ರಾಮ ಪಂಚಾಯಿತಿ ಆಡಳಿತ ವರ್ಗ ಕಣ್ಣಿದ್ದು ಕುರುಡಾಗಿದೆ. ದಲಿತ ಕೇರಿಗಳಿಗೆ ಜನಪ್ರತಿನಿಧಿಗಳ ಮತ ಕೇಳೋದಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಮತ್ತೆ ಇತ್ತ ಕಡೆ ತಿರುಗಿ ನೋಡುವುದಿಲ್ಲ ಎಂದು ನಿವಾಸಿಗಳು ಮಾಧ್ಯಮದೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ನಿರ್ಲಕ್ಷ್ಯಕ್ಕೊಳಗಾದ ಈ ಗ್ರಾಮದ ರಸ್ತೆಯ ಎರಡು ಬದಿಗಳಲ್ಲಿ ಆದಷ್ಟು ಬೇಗ ದೀಪಗಳನ್ನ ಅಳವಡಿಸಬೇಕು. ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಎಂದು ಕಾದು ನೋಡೋಣ. ಇಲ್ಲದಿದ್ದರೆ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಹಾವು ಚೇಳುಗಳ ಭಯ ಕತ್ತಲಾದ ನಂತರ ಮನೆಯಿಂದ ಹೊರಗಡೆ ಹೋಗುವಂತಿಲ್ಲ. ಹೊರಗಡೆ ಕಾಲು ಇಟ್ಟರೆ ಎಲ್ಲಿ ಚೇಳು ಹಾವು ಕಚ್ಚುತ್ತದೆ ಎಂಬ ಭಯದಲ್ಲಿ ಜನರು ಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂಬುದು ಗ್ರಾಮಸ್ಥರ ಆರೋಪವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನ ನೀಡಿ ಬೀದಿ ದೀಪ ಅಳವಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಡಿಎಸ್ಎಸ್ ಸಂಘಟನಾ ಸಂಚಾಲಕ ಜಯಕುಮಾರ್, ಧರ್ಮ ಶಂಕರ್, ಮಟ್ಟೆ ಮಿಥುನ, ಸಾಗರ, ಕಾಂತರಾಜು, ಮಂಜು, ರಾಕೇಶ್, ಕೆಂಚ ಹಾಗೂ ಗ್ರಾಮದ ಯುವಕರು ಒತ್ತಾಯಿಸಿದ್ದಾರೆ. ವರದಿ ಮಂಜುನಾಥ್ ಡಿ, ತಿಪಟೂರು.
ಹಾಲ್ಕುರಿಕೆ ಗ್ರಾಮಸ್ಥರು ಇಲ್ಲಿ ಯಾವ್ದೇ ಮೂಲ ಸೌಕರ್ಯಗಳು ಯಾವ್ದೇ ತರದ್ದು ಬರ್ತಾ ಇಲ್ಲ. ಗ್ರಾಮ ಪಂಚಾಯತಿ ಕಣ್ಣು ಮುಚ್ಕೊಂಡ್ ಕೂತಿದೆ. ಒಂದು ಕರೆಂಟಿಂದ ಅಲ್ಲಿ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಫುಲ್ ಎಲ್ಲ ಕೊಳಚೆ ನೋಡಿ ಸರ್.
ವಾಟರ್ ಟ್ಯಾಂಕ್ ಕ್ಲೀನ್ ಮಾಡ್ಸಿಲ್ಲ.
ಇಲ್ಲೆಲ್ಲ ಕರೆಂಟ್ ಏನಿಲ್ಲ. ಈ ಆಡಳಿತದಲ್ಲಿ ಏನಿದೆ ನೋಡಿ ಸರ್. ಈ ಕಡೆ ಫಿಲ್ಟರ್ ನೀರಿದೆ, ಫಿಲ್ಟರ್ ನೀರು ಮುಚ್ಚಿ 1.5 ವರ್ಷ ಆಯ್ತು, ಅದ್ರದ್ದು ಇಲ್ಲ, ಕ್ಲೀನಿಂಗ್ ಇಲ್ಲ.
ವಾಟರ್ ಟ್ಯಾಂಕ್ ಕ್ಲೀನ್ ಮಾಡ್ಸೋರಿಲ್ಲ. ಆಚೆ.
ಗ್ರಂಥಾಲಯ ಆಗಿದೆ, ಗ್ರಂಥಾಲಯ ಓಪನ್ ಮಾಡಕ್ಕೂ ಶಕ್ತಿ ಇಲ್ಲ, ಆ ತರ ಬಂದಿದೆ ಗ್ರಾಮ ಪಂಚಾಯತ್. ಈ ಚರಂಡಿ ನೋಡಿ, ಚರಂಡಿ ನೋಡಿ ಸರ್, ಯಾವ ಮಕ್ಕಳು ಮರಿಯೆಲ್ಲ ಓಡಾಡಂಗಿದ್ಯಾ?
ಬರ್ತಾರೆ, ಅವರು ದುಡ್ಡಿಲ್ಲ.
ಬನ್ನಿ ನೋಡಿ, ಬನ್ನಿ ನೋಡಿ, ಬನ್ನಿ ನೋಡಿ, ಈ ಕಡೆ ಎಲ್ಲ ನೋಡಿ. ಆ ಅಂಬೇಡ್ಕರ್ದು ಬೋರ್ಡ್ ಇದೆ, ಬೋರ್ಡ್ ಹತ್ರ ಎಷ್ಟು ಗಲೀಜಿದೆ, ಕ್ಲೀನ್ ಮಾಡಿಸ್ತಾರೆ, ಕಸ ತೆಗೆದಾಕ್ತಾರೆ, ಮತ್ತೆ ಅದನ್ನ ಕ್ಲೀನ್ ಮಾಡಂಗಿಲ್ಲ, ಮತ್ತೆ ಕಸ ತುಂಬಿಸಂಗಿಲ್ಲ, ಯಾವ್ದೇ ತರದ್ದು ಕೆಲಸ ಮಾಡ್ತಾ ಇಲ್ಲ. ಯಾಕೆ PDO ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಾಗಲಿ ಯಾವ್ದೇ ತರದ್ದು ಲೆಕ್ಕಕ್ಕೆ ಇಲ್ಲದಂಗ ಆಗಿದೆ ದಲಿತರ ಸಮುದಾಯ. ಈ ಸಮುದಾಯಕ್ಕೆ ಯಾರು ಹೊಣೆಯರಲ್ಲ ಅನ್ನಂಗೆ ಲೆಕ್ಕಾಚಾರ ಕೂತಿದ್ದಾರೆ.
ನೀವ್ಯಾರು ಕಂಪ್ಲೇಂಟ್ ಏನ್ ಮಾಡಿಲ್ವಾ ಹೋಗಿ?
ಕಂಪ್ಲೇಂಟ್ ಸುಮಾರು ಸತಿ ಮಾಡಿದ್ದಾರೆ ಸರ್.
ಹೇಳಿದ್ರು ಬೆಳಗಾರ ಟೀಮ್
8 ತಿಂಗಳಿಂದ ಹೇಳ್ತಿದ್ವಿ ಸರ್.
ನಾವು ಹೋಗಿ ಡೈಲಿ ಕೇಳ್ತೀವಿ, ಅಧ್ಯಕ್ಷರನ್ನು ಕೇಳ್ತೀವಿ, ಮತ್ತೆ ನಮ್ಮ ಇದು ಏರಿಯಾ
ಕೇಳ್ತೀವಿ, ಎಲ್ಲಾರು ಕೇಳಿ. ಹ್ಞೂ ಸರಿ
ಆಫೀಸ್
ಅಧ್ಯಕ್ಷರನ್ನು ಕೇಳ್ತೀವಿ.
ಕಣಪ್ಪ, ಕೇಳಿ ಕೇಳಿ
ಹತ್ರಕ್ಕೂ ಹೋಗಿ
ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಬಲ್ಬ್ ಆಗಿದಾವೆ, ಬಲ್ಬ್ ಹಾಕೊಡ್ತಿಲ್ಲ.
ಕೇಳಿ ಕೇಳಿದ ಆಯ್ತು. ಅಲ್ಲಿ ಬಲ್ಬು ಏನೋ ಇಲ್ಲ, ಚರಂಡಿ ಕ್ಲೀನಿಂಗ್ ನೀಟಿಂಗ್ ಇಲ್ಲ.
ಹಂಸ್ ಇದೆ ಇಲ್ಲಿ, ಹಂಸ್ ಐತೆ ಕಾಲೋನಿ ಹತ್ರ, ಅಲ್ಲಿ ಕಾಲೋನಿ ಹತ್ರ ಬಲ್ಬ್ ಐತೆ, ಬಲ್ಬ್ ಯಾರು ಹಾಕೊಡ್ತಿಲ್ಲ.
ಅಲ್ಲಿ ಹಂಸುತ್ತವ ಒಂದ್ ಬಿದ್ದು ಬಿದ್ದು ಹೋಗ್ತಿರ್ತಾರೆ.
ಎಷ್ಟು ಆಕ್ಸಿಡೆಂಟ್ಗಳು ಆಗಿದಾವೆ, ಆಕ್ಸಿಡೆಂಟ್ಗಳಾಗಿ ಬಿದ್ದೋಗಿದಾರೆಲ್ಲ. ಯಾರು ಬಂದು ನೋಡ್ತಿಲ್ಲ. ಗ್ರಾಮ ಪಂಚಾಯತಿ ಕಸ ತೆಗಿಸ್ತಾರೆ, ಕಸ ಎತ್ತದೇ ಇಲ್ಲ. ಚರಂಡಿ ಕ್ಲೀನ್ ಮಾಡಿಸಿ ಎಷ್ಟೋ ವರ್ಷಗಳೇ ಆಗೋಯ್ತೆ. ಅಲ್ಲೆಲ್ಲ ಮಕ್ಕಳು ಮರಿ ಓಡಾಡ್ತಿರ್ತವೆ, ಯಾರು ಬಂದು ತಿರುಗಿ ನೋಡಿಲ್ಲ ಇವತ್ತಿನವರೆಗೂ.
ಒಟ್ಟಿಗೆ ಪಂಚಾಯತ್ಗೆಯವರು ನಿಮ್ ಕಾಲೋನಿ ಒಳಗೆ ಏನು ಕೆಲಸ ಮಾಡ್ತಾ ಇಲ್ಲ ಅಂತ.
ಏನು ಮಾಡ್ತಿಲ್ಲ ಸರ್. ನಮ್ಮ ಕಾಲೋನಿಗಾಗಿ ಗ್ರಾಮ ಪಂಚಾಯತಿಯಿಂದ ನಮ್ಮ ಕಾಲೋನಿಗಾಗಿ ಎಂಟಾಣಿಲಿ ನಯಾ ಪೈಸು ಕೆಲಸ ಮಾಡ್ತಿಲ್ಲ. ಇವತ್ತು ಹೇಳೋದು ಅಷ್ಟೇ, ನಾಳೆ ಕೇಳೋದು ಅಷ್ಟೇ. ಇನ್ನೊಂದು ತಿಂಗಳು ನಮ್ ಕೆಲಸ ಮಾಡಿಸ್ತೋ ಹೇಳ್ತಿರೋದು ನಾವ್ ಇಷ್ಟೇ. ಅವ್ರೇನು ನಮ್ಮ ಕಾಲೋನಿಗಾಗಿ ಏನು ಕೆಲಸ ಮಾಡಿಲ್ಲ ಸರ್.
ನಮ್ಗೆ ಚರಂಡಿ ಅವೆಲ್ಲ ಕ್ಲೀನ್ ಮಾಡ್ಸಕ್ಕೆ
ಚರಂಡಿ ಅಲ್ಲಿ.
ಈಗ ಇವನು ಮ್ಯಾಗ್ಲೆಟ್ ಸಹ ಇರೋದು, ಇವನು ಮಂಜುನಾಥ್ ನಗರದ ಮೇಲೆ ಇರೋದು.
ಅಲ್ಲಿ ಮ್ಯಾಗಡೆ ಇರೋದು, ಅಲ್ಲೂ ಸುರ ಇದಿಲ್ಲ ನಮಗೆ.
ನೈಟು ಒಬ್ಬನೇ ಓಡಾಡ್ತಾನೆ ಸರ್ ನೈಟ್ ಹೊತ್ತು.
ಕತ್ಲೆ ಒಂದು ಓಡಾಡ್ತಿರ್ತೀವಿ ಅಲ್ಲಿ ಪುಸ್ತಕ ಕತ್ಲೆ ಓಡಿ ಹೋಗ್ಬೇಕಾರೆ ಹಾವು ಪಾವು ಏನಾರು ಬಂದು
ಅವಾಗ್ಲೇ ಮಾತಾಡಿದ ನಮ್ಮ ಹುಡುಗರು ಒಂದು ಐದಾರು ಜನ ಓಣಿಲೆ ಒಂದು ಕೀಪ್ಯಾಡ್ ಸೆಟ್ ಸಹ ಅವ್ರ ಕೂಲಿ ಮಾಡ್ಕೊಂಡು ಪಾಪ ಜೀವನ ಮಾಡ್ತಾರೆ.
ಲೈಟ್ ಇಲ್ಲ, ಏನೂ ಇಲ್ಲ ಅಲ್ಲಿ.
300 ಮೀಟರ್ ಆಗುತ್ತೆ, ಆ 300 ಮೀಟರ್ಗೂ ಒಂದು ಬಲ್ಬ್ ಇಲ್ಲ.
ಒಂದ್ ಬಲ್ಪ್ ಇಲ್ಲ ಅಲ್ಲಿ, ಏನೂ ಇಲ್ಲ.
ಆ ಒಂದು 300 ಮೀಟರ್ಗೂ ಒಂದು ಬಲ್ಬ್ ಇಲ್ಲ.
ಒಂದು ಚರಂಡಿ ಕಲ್ಸೋದೇ ಇಲ್ಲ, ಫುಲ್ ಕಸದ ತೊಟ್ಟಿ ಅಂತ ಆಗೋಗಿದೆ ಹಾಲ್ಕುರಿಕೆ ದಲಿತರ ಕಾಲೋನಿ. ಏನಕ್ಕೋಸ್ಕರ ಈ ತರ ದಲಿತರಿಗೋಸ್ಕರ ಶೋಷಣೆ ಮಾಡ್ತಾರ ಅಂತ ಗೊತ್ತಿಲ್ಲ. ಮುಂದಾರು ಎಚ್ಚರಿಸ್ಕೊಬೇಕು ಅಂತ ನಾವು ತಿಳುವಳಿಕೆ ಕೊಡ್ತಾ ಇದೀವಿ. ಮುಂದಿನ ಕ್ರಮ
ಕೇಳಿದ್ರೆ ಏನಂತ ಹೇಳ್ತಾರೆ? ಕೇಳಿದ್ರೆ ಏನಂತ ಹೇಳ್ತಾರೆ?
ನಾವು ದಲಿತರು ಮಾಡ್ಕೊಂಡ್ ಕೊಡ್ತೀವಿ ಅಂತಾರೆ.
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಮಾತ್ರ ಹೇಳ್ತಾರೆ ಹೊರತು ಮಾತ್ರ ಓಟಿಗೆ ಮಾತ್ರ ಹಾಲ್ಕುರಿಕೆ ದಲಿತರು ಬೇಕು, ಅದು ಬೇಡ ರೆಸ್ಪಾನ್ಸೇ ಇಲ್ಲ.
ಅದನ್ ಬಿಟ್ಟು ಮತ್ತೆ ರೆಸ್ಪಾನ್ಸ್ ಮಾಡಲ್ಲ ಅವರು. ಇಲ್ಲ.